ನಗರಸಭೆಯ ಸರ್ವತೋಮುಖ ಅಭಿವೃದ್ಧಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಬಜೆಟ್ ಮಂಡನೆಯನ್ನ ಮಂಡಿಸಲಾಗಿದೆ ಎಂದು ನಗರಸಭೆ ಅಧ್ಯಕ್ಷೆ ಜೈತುಂಬಿ ಮಾಲಿಕ್ ಸಾಬ್ ಹೇಳಿದ್ದಾರೆ. ಅವರು ನಗರದ ನಗರಸಭೆ ಸಭಾಂಗಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆಯನ್ನ ಮಂಡಿಸಿ ಮಾತನಾಡಿದ್ದಾರೆ. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಗರಸಭೆಯ ಕರಡು ಆಯವ್ಯಯದ ಉಳಿತಾಯದ ಮೊತ್ತವನ್ನ ಸುಮಾರು ಎಪ್ಪತ್ತೈದು ಪಾಯಿಂಟ್ ಆರು ಸೊನ್ನೆ ಲಕ್ಷಗಳ ಉಳಿತಾಯ ಬಜೆಟ್ ಅನ್ನ ಮಂಡಿಸಲಾಗಿದೆ ಎಂದು ಹೇಳಿದ್ದಾರೆ. ಇನ್ನು ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ್ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಗರಸಭೆ ಕರಡು ಆಯವ್ಯಯದ ಒಟ್ಟು ಮೊತ್ತ ನಿರೀಕ್ಷಣಾ ಪಾವತಿ ಮೊತ್ತ ಏಳು ಸಾವಿರದ ಆರುನೂರ ಹದಿನೈದು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿಗಳು. ಒಟ್ಟಾರೆ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಗರಸಭೆ ಕರಡು ಆಯವ್ಯಯದ ಉಳಿತಾಯದ ಮೊತ್ತ ರೂಪಾಯಿ ಎಪ್ಪತ್ತೈದು ಪಾಯಿಂಟ್ ಆರು ಸೊನ್ನೆಗಳನ್ನ ಉಳಿತಾಯ ಮಾಡಲಾಗಿದೆ ಎಂದಿದ್ದಾರೆ.
ತುರ್ತು ಸಭೆ ಕರೆದು ಡಿಸ್ಕಸ್ ಮಾಡೋಂತ ಹೇಳಿಲ್ಲ. ಒಂದು ಆದಷ್ಟು ಬೇಗ ಮಾಡ್ತೀವಿ. ಒಂದು ಸಮೇತ.
ಸರ್, ತುರ್ತು ಸಭೆ ಕರಿತೀರಾ, ಬಟ್ ಎಲ್ಲ ಮಾಹಿತಿ ಇಟ್ಕೊಂಡು ಮಾತಾಡ್ಬೇಕು.
ಓಕೆ ಇಲ್ಲ, ಇಲ್ಲ, ತಮ್ಗೆ ಗೊತ್ತಿದ್ದಾಗೆ ಸರಿಗ.
ಹಾ, ಈಗ ಮತ್ತೆ ಕೇಳ್ತೀನಿ ಮಾಡ್ತೀನಿ ಬೇಡ, ಅವತ್ತ ಸಭೆಯಾಗ ಎಲ್ಲ ಮಾಹಿತಿನೂ ಹೊರಗೆ ಬರ್ಬೇಕು.
ಇಲ್ಲ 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 ಸರ್, ಈಗ ಆಲ್ರೆಡಿ ತಮಗೆಲ್ಲ ಗೊತ್ತಿದ್ದಾಗೆ ಎರಡ್ ಸಾವಿರ
ಮಾಡಬೇಡ್ರಿ, ಒಳ್ಳೆ ಸೂಕ್ತವಾಗಿ ಯೋಚನೆ ಮಾಡಿ ಅದು ಕರೆಕ್ಟಾಗಿ
ಈಗ ಸದರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೈಕೋರ್ಟ್ ಅಲ್ಲಿ ನಮ್ಮಂತೆ ತೀರ್ಮಾನ ಆಗಿತ್ತು ಸರ್. ಒಂದು ನಿಮಿಷ. ಈಗಾಗಲೇ ಸದರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಅನ್ಸುತ್ತೆ, ಈಗಾಗಲೇ ಹೈಕೋರ್ಟ್ ಅಲ್ಲಿ ನಮ್ಮ ನಮ್ಮಂತನೇ ಆಗಿತ್ತು. ಅವಾಗ ವಕೀಲರು ಸಮೇತ ವಾದ ಮಂಡಿಸಿ ನಮ್ಗಂತಲೇ ಕೇಸ್ ಆಗಿತ್ತು. ಆ ಬಿಲ್ಡಿಂಗ್ ಸ್ಟ್ರೆಂತ್ ಇದೆಯಾ ಇಲ್ವಾ ಅಂತ ಬಿಟ್ಟು ಅವಾಗ ರಾಜಕೀಯ ಪಿ ಡಿ ಬಿಲ್ಡಿಂಗ್ ಸ್ಟ್ರೆಂತ್ ಬಗ್ಗೆ ಹೇಳಿಸಿ, ಆ ಪಿ ಡಬ್ಲ್ಯೂ ಡಿ ಇಂದ ರಿಪೋರ್ಟ್ ತರಿಸ್ಕೊಂಡು ಆ ಪಿ ಡಬ್ಲ್ಯೂ ರಿಪೋರ್ಟ್ ಮೇಲೆ ಸಮೇತ ನಾನು ನೋಟಿಸ್ ಕೊಟ್ಟು ಇದನ್ನ ತೆರವುಗೊಳಿಸ್ಬಿಟ್ಟು ಹೊಸದಾಗಿ ಅದನ್ನ ಡೆಮಾಲಿಷ್ ಮಾಡ್ಬಿಟ್ಟು ಹೊಸದಾಗಿ ಕಟ್ಟಡ ಕಟ್ಕೊಡಪ್ಪ ಅಂತ ಹೇಳ್ಬಿಟ್ಟು ನಾನು ವಿವಿಧ ಪತ್ರಿಕಾಗ್ರಾಮಕ್ಕೆ ಹೋಗಿದ್ದೆ. ಮತ್ತೆ ಅದಕ್ಕೆಲ್ಲ ತಮಗೆಲ್ಲ ಗೊತ್ತಿದ್ದಂಗೆ ಕೆರೆಗಳು ಎಲ್ಲ ಕಟ್ಟಾಗಿತ್ತು. ಮತ್ತೆ ಹೈಕೋರ್ಟ್ ಅಲ್ಲಿ ಮೊನ್ನೆ ಮೂಲ ಸೌಕರ್ಯ ಒದಗಿಸ್ಕೊಡಿ ಅಂತ ಹೇಳ್ಬಿಟ್ಟು ಮಾತ್ರ ಹೇಳಿದ್ ಬಿಟ್ರೆ ಅದಕ್ಕೆ ಸ್ಟೇ ಸಿಕ್ಕಿಲ್ಲ. ಇಲ್ಲಿಗೆ ಬಂದು ನಿಂತಿದೆ. ಆ ಮುಂದಿನ ಪ್ರಕ್ರಿಯೆ ಮತ್ತೆ ನಾನು ನಾಲ್ಕನೇ ತಾರೀಕು ಕೇಸ್ ಬಂದಿದೆ, ಅದೇನಾಯ್ತದ ಅಂತ ಡಿಸಿಷನ್ ನೋಡ್ತೀವಿ ಅಷ್ಟೇ. ಮತ್ತೆ ನಿಮ್ಗೆ ಸಂಬಂಧಪಟ್ಟಾಗ ಇದನ್ನ ಕೇಸ್ ಸಾರಿ ಇದ್ರ ವಿಷಯದ ಬಗ್ಗೆ ನಾನು ಅತಿ ಶೀಘ್ರದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ತಮ್ಮ ಸಮ್ಮುಖದಲ್ಲಿ ಒಂದು ತುರ್ತು ಸಭೆನ ಕರೆದು ಮುಂದಿನ ತೀರ್ಮಾನ ಕೈಗೊಳ್ಳಿ ಮಾಡೋಣ. ಒಂಬತ್ತು ಮೂರನೇ ತಾರೀಕು ಫಿಕ್ಸ್ ಮಾಡಿದಾಗ ಆ ಒಂದು ಬಡ್ಜೆಟ್ನ ಇಪ್ಪತ್ತ್ ಮೂರನೇ ತಾರೀಕು ಬರ್ತಿದ್ದಾಗ ಹೋಗಿ ಹೋಗಿ ಅಮಾವಾಸ್ಯೆಗೆ ಬೀಳ್ತಿದೆ ಅಂತಂದ್ರು. ಪಾಪ ಅದಕ್ಕೂ ಸಮೇತ ಅವತ್ತು ನಮ್ಮ ರಮೇಶ್ ಭಟ್ರು, ಭದ್ರಣ್ಣವರು, ಹಿರಿಯ ಸದಸ್ಯರು ಮತ್ತೆ ನಮ್ಮ ಸೀನಪ್ಪ ಸಮೇತ.
ಸಂಸದರಿಗೂ ಒಂದು ಪೌರ ಕ ಸನ್ಮಾನ ಮಾಡ್ರಿ. ಇಷ್ಟು ಇಷ್ಟು ದಿನ ಆಗೈತೆ, ನಮ್ಮ ಪೌರ ಸನ್ಮಾನ ನಮ್ಮ ನಗರಸಭೆಯಿಂದ ಮಾಡೇ ಇಲ್ಲ, ಯಾಕೆ ಅಂತ ಅರ್ಥವಾಗ್ತಿಲ್ಲ ನನಗೆ.
ಆಯ್ತು, ಓಕೆ. ನಮ್ಮ ಹಿರಿಯ ಸದಸ್ಯರು
ಯಾರು ಮಾಡ್ತಿದ್ದಿ? ಆರು ತಿಂಗಳಾಯ್ತು, ಇನ್ನೇನು ಮಾಡ್ತೀನಿ ನೀನು?
ನಮ್ಮ ಹಿರಿಯ ಸದಸ್ಯರು.
ಸರ್, ಒಂದು ನಿಮಿಷ. ನಮ್ಮ ಹಿರಿಯ ಸದಸ್ಯರಾದ ಸರ್, ಒಂದು ನಿಮಿಷ. ನಮ್ಮ ಸರ್ವಿಸ್ನಲ್ಲಿ ಇದು ಪ್ರಥಮ ಬಜೆಟ್, ಒಳ್ಳೆ ಸುಸೂತ್ರವಾಗಿ ಅದರಲ್ಲೂ ಪಾಪ ಒಂದು ನಿಮಿಷ, ನಿಮಿಷ.
ಸರ್, sir commissioner sir.
ಈಗ ಒಂದು ನಾಲ್ಕೈದು ಜನ ಸದಸ್ಯರುಗಳು ಸೇರಿ ಯಾರಿದ್ರು ಎಲ್ಲ ಒಂದೇ ಸಾಕು. ಒಂದೇ ಪ್ರಶ್ನೆ ಕೇಳಿದ್ರ, ಒಂದೇ ಪ್ರಶ್ನೆ ಕೇಳಿದ್ರ ಎಲ್ಲರಿಗೂ ಸಮೇತ ಒಂದೇ ಉತ್ತರ ನಾನು ಕೊಟ್ಟಿದ್ದೀನಿ. ಅತಿ ಶೀಘ್ರದಲ್ಲಿ ಮಾನ್ಯ ಅಧ್ಯಕ್ಷರ ಸಮ್ಮುಖದಲ್ಲಿ ಮತ್ತು ನಮ್ಮೆಲ್ಲ ಸದಸ್ಯರ ಸಮ್ಮುಖದಲ್ಲಿ ಈ ಅಂಗಡಿ ವಿಚಾರದ ಅಂಗಡಿ ಮಳಿಗೆ ವಿಚಾರದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಗೊಂಡು ತುರ್ತು ಸಭೆಯನ್ನು ಕರೆದು ಅದರಲ್ಲಿ ಆಯ್ತು, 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 ಆಯ್ತು. ಮತ್ತೆ ಮತ್ತೆ ಇದು ನನ್ನ ನನ್ನ ಸರ್ವಿಸ್ನಲ್ಲಿ ಪ್ರ- ಪ್ರಪ್ರಥಮ ಬಜೆಟ್. ಪ್ರಪ್ರಥಮ ಬಜೆಟ್. ದಯವಿಟ್ಟು ಎಲ್ಲರೂ ಸಮೇತ ಈ ಒಂದು ಗೌರವಾನ್ವಿತ ಸದಸ್ಯರು ಈ ಒಂದು ಅತಿ ಒಂದು ನಿಮಿಷ ಗೌಡ್ರೆ, ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಬಜೆಟ್ ಮಂಡನೆಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ ಅವರಿಗೆ ಆ, ಅನುಮತಿ ಕೊಟ್ಟರು. ಆದ್ರಿಂದ ಎಲ್ಲರೂ ಸಮೇತ ಹೃದಯಪೂರ್ವಕ ಧನ್ಯವಾದ. ಮತ್ತೆ ಸುಸೂತ್ರವಾಗಿ ನಡೆಸಿದ್ರ, ಎಲ್ಲರೂ ಸಮೇತ ಧನ್ಯವಾದಗಳು ಹೇಳ್ತಾ ನಾನು
ಸರ್, ಒಂದು ಮನವಿ ಈಗ.
ಈಗ ಆಯ್ತು. ಓಕೆ, ಓಕೆ, ಓಕೆ. ಈಗ ಒಂದು
ಜಾಸ್ತಿ ಅವಳೆ.
ಈ ಒಂದು ಬಜೆಟ್ ಸಭೆಗೆ ಆಗಮಿಸಿದಂತ ಮತ್ತೊಬ್ಬ ಸದಸ್ಯ ಶ್ರೀಮತಿ ಕವಿತಾ ತಿಪ್ಪೇಸ್ವಾಮಿ ಅವರನ್ನು ಸಹ ಆಡಳಿತ ಮಂಡಳಿ ಪರವಾಗಿ ಸ್ವಾಗತ ಬಯಸ್ತೇನೆ.
ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಜೈತುಂಬಿ ಮಾಲಿಕ್ ಸಾಬ್, ಉಪಾಧ್ಯಕ್ಷೆ ಸುಮಾ ಭರಮಯ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ್, ಪೌರಾಯುಕ್ತ ಜಗ್ಗಾರೆಡ್ಡಿ, ನಗರಸಭೆ ಸದಸ್ಯರಾದ ವೀರಭದ್ರಯ್ಯ, ಜಯಣ್ಣ, ಸರ್ಕಾರದ ನಾಮನಿರ್ದೇಶನ ಸದಸ್ಯರುಗಳು, ಹೀಗೆ ಇನ್ನು ಹಲವು ಸದಸ್ಯರುಗಳು, ಸಿಬ್ಬಂದಿ ವರ್ಗ ಹಾಜರಿದ್ದರು.